ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ಹೋರಾಟಗಾರರಿಂದ ವಿಜೃಂಭಣೆಯಿಂದ ಸಂಭ್ರಮ ಆಚರಣೆ ನಡೆಸಲಾಗಿದೆ. ರೈತ ಹೋರಾಟಕ್ಕೆ ಕೊನೆಗೂ ಮಣಿದಿದೆ ಸರ್ಕಾರ. ರೈತರು ಖುಷಿಯಿಂದ ವಿಜೃಂಭಣೆಯಿಂದ ಸಂಭ್ರಮಿಸಿದ್ದಾರೆ. ಕಬ್ಬು ಹೋರಾಟಗಾರರು ನಡೆಸಿಕೊಂಡು ಬಂದಂತಹ ಪ್ರತಿಭಟನೆಗೆ ಕೊನೆಗೂ ಸರ್ಕಾರ ಮಣಿದು ಅಂತಿಮವಾಗಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ದರ ನಿಗದಿ ಮಾಡ್ತಾ ಇದ್ದಂತೆ ಪ್ರತಿಭಟನೆಯ ಸ್ಥಳದಲ್ಲಿ ಸಂಭ್ರಮಾಚರಣೆ ಕೂಡ ನಡೆಯಿತು. Ambedkar circle, Basaveshwara circle, Halyal circle, Shivayogi circle ರೈತರ ಹೋರಾಟಕ್ಕೆ ಬೆಂಬಲ ಸಿಕ್ಕ ಬೆಲೆಗೆ ಅದ್ದೂರಿಯಾಗಿ ರೈತರು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇನ್ನು ಸಂಭ್ರಮದ ನಡುವೆ ಮಡಿವಾಳ ಮಾತನಾಡಿ, ಸರ್ಕಾರ ಕೊನೆಗೂ ಪ್ರತಿಭಟನೆಗೆ ಮಣಿದು ಅನ್ನದಾತನಿಗೆ ಗೌರವ ನೀಡಿದೆ. ನಾನು ಸರ್ಕಾರಕ್ಕೆ ಧನ್ಯವಾದ ಸಲ್ಲಿಸ್ತೇನೆ. ನಮ್ಮ ಬೇಡಿಕೆ ಮೂರ್ ಸಾವಿರದ ಐನೂರು ಇತ್ತು, ಆದರೆ ಸದ್ಯ ಮೂರ್ ಸಾವಿರದ ಮುನ್ನೂರು ಸರ್ಕಾರ ನಿಗದಿಪಡಿಸಿದೆ. ನಾವು ಇದನ್ನು ಒಪ್ಕೊಂಡು ಈ ಪ್ರತಿಭಟನೆಯನ್ನ ಈ ಕ್ಷಣವೇ ಇಲ್ಲಿ ಕೈ ಬಿಡ್ತೀವಿ. ನಾಳೆಯಿಂದ ಈ ರಸ್ತೆ ಮಾರ್ಗ ಸಂಪೂರ್ಣವಾಗಿ ಕ್ಲಿಯರ್ ಆಗಿರುತ್ತೆ. ಮುಂದಿನ ಹೋರಾಟ ರೈತ ಮುಖಂಡರ ನೇತೃತ್ವದಲ್ಲಿ ಚರ್ಚೆ ಮಾಡ್ತೀವಿ ಎಂದಿದ್ದಾರೆ. ಇನ್ನು ರೈತರು ಮತ್ತು ರೈತ ಸಂಘಟನೆಯ ಮುಖಂಡರು ನಡೆಸಿದ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮಣಿದು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿದ್ದು, ರೈತರು ಮತ್ತು ರೈತ ಸಂಘದ ಮುಖಂಡರು ಸಂತಸ ವ್ಯಕ್ತಪಡಿಸಿದ್ದು, ನಮ್ಮ ಹೋರಾಟಕ್ಕೆ ಪೂರ್ಣ ಜಯ ಸಿಗದೇ ಇದ್ರೂ ರಾಜ್ಯ ಸರ್ಕಾರ ಕೈಗೊಂಡಿರುವ ತೀರ್ಮಾನ ತೃಪ್ತಿ ತಂದಿದೆ ಎಂದರು. ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಸ್ವಾಗತವನ್ನು ಕೋರಿದರು. ವರದಿಗಾರ ಮಹೇಶ್ ಶರ್ಮಾ.
ಕೊಟ್ಟರು ಪೂಜಾರಿಯವರು ಕೊಟ್ಟರು ಅದು ಪ್ರಸಾದ. ನಮಗೆ ಹೆಂಗಾದ್ರೂ ತೀರ್ಥ ಸೋಹಂ ಎನ್ನದೇ ದಾಸೋಗ ಎನ್ನವಯ್ಯ ಕೂಡಲ ಸಂಗಮ ದೇವ ಅನ್ನೋ ಮಾತನ್ನೇ ಹೇಳ್ತೀನಿ. ಸಕ್ಕರೆ ಕಾರ್ಖಾನವರ ಮೂವತ್ತ್ ಮೂರನವ್ರು ಕೊಡ್ತಾರು. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ತಾವು ಬೆಂಬಲ ಬೆಲೆ ಹಿಂದೆ ಕೊಟ್ಟಿವಿ ವಿಠಲ್ ಅಂತ ಹೇಳಿ ರಾಯಬಾಗ್ದವ್ರು ತಿರ್ಕೊಂಡಿದ್ರಲ್ಲ ವಿಷ ಕೊಡುದು ವಿಠಲ್ ಅರ್ಬಾಯಿ ಅವರು, ನೀವು ಬೆಂಬಲ ಬೆಲೆ ಎರಡು ನೂರು ರೂಪಾಯಿಯನ್ನು ಕೊಡ್ರಿ. ಕಾರ್ಪಣ್ಯಗಳಿಂದ ಬಹಳ ಕಷ್ಟ ಕಾರ್ಪಣ್ಯಗಳಿಂದ ಕಪ್ಪ ಹಾಕ್ಸೋರು. ಹೊಲ ಮಾಡಿದ ನೆಲ ಹಿಡ್ದ, ಕೂಲಿ ಮಾಡಿದ ಕುದುರೆ ಹಿಡ್ದ. ಇದು ನಮಗ ಒಂದು ಸ್ಟೆಪ್ ಮುಂದೆ ಬಂದೈತಿ. ಇನ್ನೊಂದು ಸ್ಟೆಪ್ ತಾವು ಕೊಟ್ಟದ್ದಾದ್ರೆ ನಾವು ನಿಮಗೆ ಸಿದ್ದರಾಮಯ್ಯ ಸಾಹೇಬರ ಪ್ರತಿ ಮನೆಯಲ್ಲ ರೈತ ಬಾಂಧವರ ಫೋಟೋ ಇಟ್ಟು ಪೂಜೆ ಮಾಡ್ತೇವೆ. ತಾವು ಎರಡು ನೂರು ರೂಪಾಯಿ ಸಹಾಯಧನ ಕೊಡ್ರಿ, ನಾವು ಇದನ್ನ ಮರೆಯಂಗಿಲ್ಲ. ಅದಕ್ಕೆ ತಾವು ಮೂರುವರೆ ಸಾವಿರ ರೂಪಾಯಿ ಕೊಟ್ಟಂಗಾಕೈತಿ. ಸಮಸ್ತ ರೈತ ಬಾಂಧವರ ಕುಲಕ್ಕೆ ಇದೊಂದು ಶ್ಲಾಘನೀಯ ವಿಷಯ ಅಂತ ನಾ ಇವತ್ತು ವಿಷಯ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ದಯಮಾಡಿ ತಾವು ಬೆಂಬಲ ಬೆಲೆ ಬೆಂಬಲ ಬೆಲೆ ಎರಡು ನೂರು ರೂಪಾಯಿ ಕೊಡ್ರಿ, ಮೂರುವರೆ ಸಾವಿರ ರೂಪಾಯಿ ಕೊಟ್ಟಂಗ ಆಕೈತಿ. ನಾ ಅವಾಗ ಪೇಡೆ ತಿಂತು, ನಾ ಅಲ್ಲಿವರೆಗೆ ಪೇಡೆ ತಿನ್ನಂಗಿಲ್ಲ. ಯಾಕಂದ್ರೆ ಸಾಂಬಾರು ಕೊಡಕ್ಕೆ ಬರ್ತಿದ್ದಲ್ಲ ಬಾಂಬೆ ರೆಸ್ಟೋರೆಂಟ್ದವ್ರು ಉಮೇಶ್ ಬಂಟೋಡ್ಕರ್, ನನಗೆ ಅವ್ರು ಮರೆಯಂಗಿಲ್ಲ. ನಾವು ಒಂದ್ ರೂಪಾಯಿ.
ಚತುಷ್ಪಾತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಅಥಣಿಯಲ್ಲಿ ನಡೆದಿರ್ತಕ್ಕಂಥ ರೈತ ಹೋರಾಟದ ಈ ಒಂದು ಸ್ಥಳದಲ್ಲಿ ಈಗ ಹೋರಾಟಗಾರರೆಲ್ಲರೂ ಸೇರಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ.
ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಮಾಜಿ ಸೈನಿಕರ ಸಂಘಕ್ಕೆ, ಮಾಜಿ ಸೈನಿಕರ ಸಂಘಕ್ಕೆ, ಅಥಣಿಯ ಜನತೆಗೆ, ಅಥಣಿಯ ವ್ಯಾಪಾರಸ್ಥರಿಗೆ, ಎರಡು ದಿನಗಳ ಕಾಲ ಸಹಕಾರ ಮಾಡಿದ ಪ್ರತಿಯೊಂದು ಕಬ್ಬು ಹೋರಾಟಗಾರರಿಗೆ, ಎರಡು ದಿನಗಳ ಕಾಲ ಅಂಗಡಿಯನ್ನು ಮುಚ್ಚಿ ಸಹಕಾರ ನೀಡಿದ ಅಥಣಿಯ ಜನತೆಗೆ ದಯವಿಟ್ಟು ಇಲ್ಲಿಯವರೆಗೆ ಏ ಸರಿಯಣ್ಣ ಇಲ್ಲಿಯವರೆಗೆ ಸಹಕಾರ ಕೊಟ್ಟು, ಯಾಕಂತಂದ್ರೆ ಕೇವಲ ಇಲ್ಲೇ ನಾವು ಮ್ಯಾಲ ಏರ್ಯಾರ ಅಂತೇಳಿ ನಮ್ಮನ್ನ ನಾಯಕರಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಎಲ್ರು ನೀವೇನದಿಲ್ಲ ಅದು ಜಾಗ ನಮ್ದ, ನಾವಿರೋ ಜಾಗನೂ ನಿಮ್ದ. ಯಾವತ್ತಿದ್ರು ಯಾವ ವ್ಯಕ್ತಿಗೂ ಕುರ್ಚಿ ಶಾಶ್ವತ ಅಲ್ಲ. ಅದಕ್ಕ ಇಲ್ಲಿಯವರೆಗೆ ತಾವೆಲ್ಲರೂ ಸತತ ನಾಲ್ಕು ದಿನಗಳ ಕಾಲ ನಮಗೇನು ಸಹಾಯ ಸಹಕಾರ ತನು ಮನದಿಂದ ಏನು ಸಹಾಯ ಸಹಕಾರ ಮಾಡಿರಿ, ತಮ್ಮೆಲ್ಲರಿಗೂ ಈ ಎಲ್ಲ ಸಂಘಟನೆಗಳ ಪರವಾಗಿ, ಶಿವಯೋಗಿಗಳ ನಾಡಿನ ಪರವಾಗಿ, ಸಮಸ್ತ ಕಬ್ಬು ಬೆಳೆಗಾರರಿಗೆ ನಮ್ಮ ಹೃದಯ ತುಂಬಿ ಮನಸ್ಪೂರ್ವಕವಾಗಿ ಅಭಿನಂದನೆಗಳಂತ ಮೂಲಕ ತಿಳಿಸ್ತಾ ಇದ್ದೀವಿ.